ಮತ್ತು ಇವರ ವಿರೋಧಿಗಳ ಮನಸ್ಸು ಬಹಳಷ್ಟು ಸಡನ್ನಾಗಿ ಗೆದ್ದುಬಿಡ್ತಾರೆ. ಯಾರಿಗೂ ಕೂಡ ಶತ್ರುಗಳಾಗಲಿಕ್ಕೆ ಇವರು ಇಷ್ಟಪಡಲ್ಲ. ಯಾಕಂತಂದರೆ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಆಲೋಚನೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಆಗಿರೋದ್ರಿಂದ ಯಾರನ್ನೂ ಕೂಡ ವಿರೋಧಿಗಳಾಗಿ ಗುರುತಿಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಯಾಕಂತಂದರೆ ಯಾರಿಗೂ ವಿರೋಧ ಹಾಕಲಿಕ್ಕೆ ಅವರಿಗೆ ಮನಸ್ಸಿರಲ್ಲ. ಎಲ್ಲರಲ್ಲೂ ಜೊತೆ ಸ್ನೇಹಪೂರ್ವಕವಾಗಿ ಸೌಹಾರ್ದಯುತವಾಗಿ ಬದುಕುವಂತಹ ವ್ಯಕ್ತಿತ್ವವುಳ್ಳವರು ಈ ಒಂದು ಭರಣಿ ನಕ್ಷತ್ರದವರು. ಇನ್ನು ಇವರು ಏನಾಗ್ತದೆ ಅಂತಂದರೆ ಉನ್ನತವಾದಂಥ ಮಟ್ಟಕ್ಕೆ ಏರುವ ಕನಸುಗಳನ್ನು ಕಟ್ಕೊಂಡಿರ್ತಕ್ಕಂಥದ್ದು. ಯಾಕಂದರೆ ಸದಾ ಒಂದು ಹುಮ್ಮಸ್ಸಿರುತ್ತೆ ಅವರಲ್ಲಿ, ನಾನು ಏನಾದರೂ ಸದಾ ಕ್ರಿಯಾಶೀಲರಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ, ಏನಾದರೂ ಒಂದು ಮಾಡಬೇಕು, ನಾನು ಮುಂದೆ ಬರಬೇಕು ಅನ್ನುವಂಥದ್ದಕ್ಕೆ ಭಾಳಷ್ಟು ಎಫರ್ಟ್ ಆಗ್ತಕ್ಕಂಥದ್ದು ನಾನು ಮೊದಲು ಕೂಡ ಹೇಳಿದ್ದೀನಿ. ಆಮೇಲೆ ಈ ಅಧರ್ಮ ಕಾರ್ಯಗಳಿಂದ ಭಾಳಷ್ಟು ದೂರವಾಗಿರ್ತಕ್ಕಂಥದ್ದು, ಕೆಟ್ಟ ಕೆಲಸ ಇರ್ಬೋದು, ಧರ್ಮಕ್ಕೆ ವಿರುದ್ಧವಾದದ್ದಿರ್ಬೋದು, ಅಂಥದಕ್ಕೆ ಮನಸ್ಸು ಮಾಡಲ್ಲ ಸಡನ್ನಾಗಿ. ಯಾಕಂತಂದರೆ ಅದನ್ನು ವಿರೋಧಿಸ್ತಾರೆ. ಒಂದು ವೇಳೆ ಅಂತ ಮಾಡುವಂಥವ್ರು ಯಾರಾದರೂ ಇದ್ದು ಕೂಡ ಅವರಿಗೆ ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಸಫಲರಾಗ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ, ಅದರ ಪ್ರಯತ್ನ ಮಾತ್ರ ಧರ್ಮದೆಡೆಗೆ ಇರ್ತಕ್ಕಂಥದ್ದು ಕಂಡು ಬರ್ತಾ ಇರುವಂಥದ್ದು. ಆಮೇಲೆ ಇವ್ರೇನಾಗುತ್ತೆ, ದಬ್ಬಾಳಿಕೆ ಇರ್ಬೋದು, ಅಥವಾ ಮೋಜು ಇರ್ಬೋದು, ವ್ಯಭಿಚಾರ ಇರ್ಬೋದು, ಅಥವಾ ಅಗತ್ಯ ಈ ಒಂದು ಅಸತ್ಯ ಹೇಳ್ತಕ್ಕಂತಹ ಒಂದು ವಿಚಾರಗಳನ್ನು ಇವರು ಮಾಡ್ತಕ್ಕಂಥದ್ದಲ್ಲ. ಇನ್ನು ಇವುಗಳೆಲ್ಲವುಗಳಿಗೆ ಇವರು ವಿರೋಧಿಗಳು ಅಂತ ಹೇಳ್ಬೋದು. ಯಾಕಂತಂದರೆ ಸುಳ್ಳು ಹೇಳ್ತಕ್ಕಂಥವ್ರಿಗೆ, ದಬ್ಬಾಳಿಕೆ ಮಾಡ್ತಕ್ಕಂಥವ್ರಿಗೆ, ಜೂಜಾಡ್ತಕ್ಕಂಥವ್ರಿಗೆ, ವ್ಯಭಿಚಾರ ಮಾಡ್ತಕ್ಕಂಥವ್ರಿಗೆ, ಇಂಥದಕ್ಕೆ ಬಹಳಷ್ಟು ವಿರೋಧಿಯಾಗಿ ಇವರು ಗುರುತಿಸ್ಕೋತಾರೆ. ಅದನ್ನು ಎಂದಿಗೂ ಸಹಿಸಲ್ಲ. ಇನ್ನು ಇವರು ಏನಾಗುತ್ತೆ, ಈ ಚಿತ್ರಕಲೆ ಅಥವಾ ಸಿನಿಮಾ ರಂಗದಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಸಾಧನೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ಇವರ ಮನಸ್ಥಿತಿ ಹೇಗಿದೆ ಅಂತಂದರೆ ಕಲೆಗಳಲ್ಲಿ ಅಥವಾ ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಗುರುತಿಸ್ಕೊಳ್ಳೋದೇ ಇದ್ರೂ ಕೂಡ ಕಿರುತೆರೆಯಲ್ಲಿ ಅಥವಾ.